ಕಾಂಗ್ರೆಸ್ ಸರ್ಕಾರ ಮಾಡಿಕೊಟ್ರಲ್ಲ ಎರಡು ಸಾವಿರ ರೂಪಾಯಿ, ಇದರಿಂದ ಬಹಳ ಅನುಕೂಲ ಆಗ್ಯದ. ಈಗ ಬಸ್ ಫ್ರೀ ಆಗ್ಯದ, ಅದರಿಂದ ನಿಮ್ಗೆ ಅನುಕೂಲ ಆಗ್ಯದ. ಈಗ ಅಕ್ಕಿ ರೊಕ್ಕ ಬರ್ತಾವ, ಅದರಿಂದ ಅನುಕೂಲ ಆಗ್ಯದ, ಬರ್ತಾವಲ್ಲ.
ಹೆಚ್ಚಿಗೆ ಮೊನ್ನೆ
ಇದರಿಂದ ನಿಮ್ಗೆ ಏನಾದ್ರು ಈ ಸರ್ಕಾರದಿಂದ ಅನುಕೂಲ ಆಗ್ಯದ. ಆ? ಈ ಸಿದ್ದರಾಮಯ್ಯ ಅವರು ಮಾಡಿಕೊಟ್ಟಂತ, DK Shivakumar ಮಾಡಿಕೊಟ್ಟಂತ ಈ ಕಾರ್ಯಕ್ರಮಗಳ ಬಗ್ಗೆದಾಗ ನಿಮ್ಗೆ ಎಲ್ಲ ರೀತಿಯಿಂದ ಹೆಣ್ಮಕ್ಳಿಗೆ ಅನುಕೂಲ ಆಗ್ಯದ. ಮುಂದೆ ಏನಂದ್ರೆ ನೀವು ಇದು ಈ ಸರ್ಕಾರಕ್ಕೆ ಆಶೀರ್ವಾದ ಮಾಡ್ತೀರಾ? ಎಲ್ಲರೂ ಇದೇ ಸರ್ಕಾರಕ್ಕೆ ಆಶೀರ್ವಾದ ಮಾಡ್ಬೇಕು, ಕಾಂಗ್ರೆಸ್ ಸರ್ಕಾರಕ್ಕೆ ಆಶೀರ್ವಾದ ಮಾಡ್ಬೇಕು. ಅಂದ್ರೆ ಮುಂದೆ ಏನಂದ್ರೆ ಮತ್ತೆ ಈಗ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಬಂತಂದ್ರ ಮುಂದೆ ಏನಂದ್ರೆ ನಿಮ್ಗ ಹೆಣ್ಮಕ್ಳಿಗೆ ಈಗೇನು ಎರಡ್ ಸಾವಿರ ಬರ್ತಾವ, ವರ್ಷಕ್ಕೆ ಒಂದ್ ಸಾವಿರ ಒಂದ್ ಲಕ್ಷ ರೂಪಾಯಿ ಹಾಕ್ತಾರೆ ನಿಮ್ಮ ಸಂಸಾರ ನಡೆಸೋದಕ್ಕೆ ಸೆಂಟ್ರಲ್ದಲ್ಲಿ. ಅದು ನಮಗೆ ಕೇಂದ್ರದಲ್ಲಿ ಆ, ಸರ್ಕಾರ ಬಂತು ನಮ್ದು ಕಾಂಗ್ರೆಸ್ ಸರ್ಕಾರ ಅಂದ್ರೆ ವರ್ಷಕ್ಕೆ ಒಂದು ಲಕ್ಷ ನಿಮ್ಗೆ ಹಾಕ್ತಾರೆ. ಆಮೇಲೆ ಬ- ರೈತರ ಸಾಲ ಎಷ್ಟದ ಎಲ್ಲ ಬ್ಯಾಂಕ್ನಾಗ, ಯಾವುದೇ ಬ್ಯಾಂಕ್ನಾಗ ಇರಲಿ, ಅವೆಲ್ಲ ಸಾಲ ಏನಂದ್ರೆ ಮಾಫ್ ಮಾಡ್ತಾರೆ. ಇಂಥವು ಇನ್ನೂ ಐದು ಆರು ಗ್ಯಾರಂಟಿಗಳು. ಇನ್ನು ಆರೋಗ್ಯ ಯಾರಿಗ್ಯಾರಾದ್ರೂ ಏನಂತಂದ್ರೆ ಬಹಳಷ್ಟು ರೋಗಗಳು ಬರ್ತಾವ, ಆ ಲಕ್ಷಾನುಗಟ್ಟಲೆ ಖರ್ಚು ಖರ್ಚು ಮಾಡೋ ಅಂಥದ್ದು ಆಗೋದಿಲ್ಲ. ಅಂಥ ಟೈಮ್ದಾಗ ಸರ್ಕಾರನೇ ಫ್ರೀ ಮಾಡಿಸ್ತದೆ ಅವ್ರಿಗೆಲ್ಲ. ಇಂಥ ಎಲ್ಲ ಸವಲತ್ತು ಕೊಡ್ತೀವಿ. ಅದಕ್ಕೆ ದಯಮಾಡಿ ಎಲ್ಲ ತಾಯಂದಿರು ಮುಂದೆ ಬರ್ತಕ್ಕಂಥ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಓಟ್ ಹಾಕ್ಬೇಕು, ಈ ಹಸ್ತದ ಗುರುತಿಗೆ ಹಾಕ್ಬೇಕಂತ ಹೇಳಿ ನಿಮ್ಮೆಲ್ಲರಿಗೂ ಕಳಕಳಿಯಿಂದ ಕೇಳ್ತೀನಿ.
This video sponsored by Polycon Tech U P V C Windows and Doors, Aluminium Work, Glass Work, behind S L V Ceramics, Hyderabad Road, Yadgir. ಈ ಸುದ್ದಿಯ ಪ್ರಾಯೋಜಕರು Akshay Digital. T V, fridge, washing machine, cooler, A C ಸಿಗುತ್ತವೆ. Rural Police Station Road, Yadgir. Vijay Agro Chemicals ಮತ್ತು ಫರ್ಟಿಲೈಸರ್ಸ್ ಡೀಲರ್ಸ್ ಇನ್ ಸೀಡ್ಸ್, ಹಲ್ಬವಿ ರಸ್ತೆ ಮತ್ತು ಬಿಡಿಒ ಕಾಂಪ್ಲೆಕ್ಸ್, ಶಹಪುರ, ಯಾದಗಿರಿ ಜಿಲ್ಲೆ.